ಇಂದು ನವರಾತ್ರಿ ಏಳನೇ ದಿನ. ಈ ಏಳನೆಯ ದಿನದಂದು ದುರ್ಗೆಯ ಮತ್ತೊಂದು ಉಗ್ರ ರೂಪವಾದ ಮಹಾಕಾಳರಾತ್ರಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಅತ್ಯಂತ ಉಗ್ರರೂಪ, ಶಕ್ತಿಶಾಲಿ ಅವತಾರ ನಮ್ಮನ್ನ ಚಕಿತಗೊಳಿಸುತ್ತದೆ. kalarathri ಎಂಬ ಪದದ ಅರ್ಥವನ್ನ ನೋಡುವುದಾದರೆ, ಕಾಳ ಎಂದರೆ ಕಪ್ಪು ಅಥವಾ ಜಗತ್ತಿನ ಕತ್ತಲೆ ಅಂತಲೂ, ರಾತ್ರಿ ಎಂದರೆ ಸಮಯವನ್ನು ಸೂಚಿಸುತ್ತದೆ. ಜಗತ್ತು ಕತ್ತಲೆಯಿಂದ ಕೂಡಿದ ಸಂದರ್ಭದಲ್ಲಿ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಲು ಅವತರಿಸಿದ ರೂಪವೇ kalarathri ರೂಪ. ಈ ಉಗ್ರ ಹಾಗೂ ಶಕ್ತಿಶಾಲಿಯಾದ ದುರ್ಗೆಯ ಅವತಾರವನ್ನು ತಿಳಿಯಲು ಬಹಳ ಕುತೂಹಲದಿಂದ ರೆಡಿಯಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಂಬಲಿಸಿ. ನಮ್ಮ ವಿಡಿಯೋಗಳು ನಿಮಗೆ ನೋಟಿಫೈ ಆಗಲು ಸಹಕಾರಿಯಾಗುತ್ತದೆ. ಸ್ನೇಹಿತರೆ, kalarathri ರೂಪವು ದುರ್ಗೆಯ ಅತ್ಯಂತ ಭಯಾನಕ ರೂಪವಾಗಿದೆ. ಆಕೆಯ ಚರ್ಮವು ಕಪ್ಪು ಬಣ್ಣದಿಂದ ಕೂಡಿದ್ದು, ಕೂದಲು ಚೆದುರಿದಂತೆ, ಕಣ್ಗಳು ಬೆಂಕಿಯ ಉಂಡೆಯಂತೆ ಗೋಚರಿಸುತ್ತವೆ. ಸ್ನೇಹಿತರೆ, ಆಕೆಯ ಕೊರಳಿನಲ್ಲಿ ಮುಂಡಮಾಲೆ ಇದ್ದು, ನಾಲ್ಕು ಕೈಗಳಲ್ಲಿ ಖಡ್ಗ, ತ್ರಿಶೂಲ, ಗದೆ ಮತ್ತು ಅಭಯ ಮುದ್ರೆಯನ್ನ ಹೊಂದಿರುತ್ತಾಳೆ. ಸ್ನೇಹಿತರೆ, ಆಕೆಯ ವಾಹನ ಕತ್ತೆ, ಇದರ ಮೇಲೆ ಸವಾರಿ ಮಾಡುತ್ತಿರುತ್ತಾಳೆ. ಇದಿಷ್ಟು ಈ ದೇವಿಯ ಉಗ್ರತೆಯನ್ನ ಸೂಚಿಸುತ್ತದೆ. ಈ ದೇವಿಯ ಭಯಾನಕ ನೋಟವೇ ದೈತ್ಯರನ್ನ ಅಥವಾ ರಾಕ್ಷಸರನ್ನ ನಾಶ ಮಾಡುತ್ತದೆ. ಸ್ನೇಹಿತರೆ, ಇದನ್ನು ನೋಡಿದರೆ ಮಕ್ಕಳು ಹಾಗೂ ಎಲ್ಲರೂ ಸಹ ಒಮ್ಮೆಲೆ ಭಯವಾಗುವುದು ಸಹಜ. ಆದರೆ ಇದು ಭಯವನ್ನ ಹುಟ್ಟಿಸುವ ನೋಟವಲ್ಲ, ಬದಲಾಗಿ ಭಕ್ತರನ್ನ ಆಕೆಯು ರಕ್ಷಣೆ ಮಾಡುವ ಸಂಕೇತವಾಗಿದೆ. ಬಂಧುಗಳೇ, ಹಿಂದೂ ಪುರಾಣಗಳ ಪ್ರಕಾರ ರಕ್ತ ಬೀಜಾಸುರ ಎಂಬ ಭಯಾನಕ ರಾಕ್ಷಸನು ಇದ್ದನು. ಇವನು ಪಡೆದ ವರದಿಂದ ಇವನ ರಕ್ತ ಒಂದು ಹನಿ ನೆಲಕ್ಕೆ ಬಿದ್ದರೂ ಸಹ ಹೊಸ ಹೊಸ ಅಸುರರು ಹುಟ್ಟಿಕೊಳ್ಳುತ್ತಿದ್ದರು. ಬಂಧುಗಳೇ, ಒಮ್ಮೆ ಶುಂಭ ಮತ್ತು ನಿಶುಂಭ ಎಂಬ ಅಸುರರು ದೇವಾದಿ ದೇವತೆಗಳನ್ನ ಸೋಲಿಸಿ ಇಡೀ ಜಗತ್ತನ್ನೆಲ್ಲ ವಶ ಮಾಡಿಸಿಕೊಳ್ಳುತ್ತಾರೆ. ಭೂಮಿ, ಆಕಾಶ ಎಲ್ಲೆಡೆ ಅವರ ಘನಘೋರ ಆಳ್ವಿಕೆ ನಡೆಯುತ್ತಿರುತ್ತದೆ. ಇದರಿಂದ ದೇವಾದಿ ದೇವತೆಗಳು ಸಂಕಷ್ಟಕ್ಕೆ ಸಿಲುಕಿಕೊಂಡಿರುತ್ತಾರೆ. ಬಂಧುಗಳೇ, ಆಗ ದೇವಾದಿ ದೇವತೆಗಳು ದುರ್ಗಮಾತೆಯನ್ನ ಆರಾಧಿಸಿ ತಾಯಿಯ ಕೃಪೆಯನ್ನ ಬೇಡಿಕೊಳ್ಳುತ್ತಾರೆ. ಆಗ ಪಾರ್ವತಿ ದೇವಿಯು ಆ ಅಸುರರನ್ನ ಸಂಹಾರ ಮಾಡಲು ಯುದ್ಧ ಪ್ರಾರಂಭಿಸುತ್ತಾಳೆ. ಆದರೆ ಪಾರ್ವತಿಯ ಇತರ ರೂಪಗಳಿಂದ ಅವರನ್ನ ಸೋಲಿಸಲು ಸಾಧ್ಯವಾಗುವುದಿಲ್ಲ. ಆಗ ಪಾರ್ವತಿ ರೂಪ ತಾಳುತ್ತಾಳೆ. ಹೊಳೆಯುತ್ತಿರುವ ಚರ್ಮವನ್ನ ತೆಗೆದುಹಾಕಿ ಕಪ್ಪು ರೂಪ ಧರಿಸುತ್ತಾಳೆ. ಜಟೆಗಳಿಂದ ಮಿಂಚು ಹೊಳೆಯುತ್ತಿರುತ್ತದೆ. ಉಸಿರಿನಿಂದ ಅಗ್ನಿಯನ್ನ ಉಗುಳುತ್ತಿರುತ್ತಾಳೆ. ಅವಳ ನಾಲ್ಕು ಕೈಗಳಲ್ಲಿ ಮೊದಲೇ ಹೇಳಿರುವ ಹಾಗೆ ಖಡ್ಗ, ತ್ರಿಶೂಲ, ಗದೆ ಮತ್ತು ಅಭಯ ಮುದ್ರೆಯನ್ನ ಹೊಂದಿರುತ್ತಾಳೆ. ಯಾವಾಗ kalarathri ಅಸುರರ ಕೋಟೆಯನ್ನ ಪ್ರವೇಶಿಸಿದಾಗ ಭೂಮಿ ಒಮ್ಮೆ ನಡುಗುವುದಂತಾಗುತ್ತದೆ. ಅಸುರರು ಗರ್ಜಿಸುತ್ತಾ ದೇವಿಯತ್ತ ದಾಳಿ ಮಾಡಲು ಬರುವಾಗ ದೇವಿಯ ಒಂದು ಘರ್ಜನೆಗೆ ಇಡೀ ಆಕಾಶವೇ ಕಂಪಿಸಿದಂತಾಗುತ್ತದೆ. ಅಸುರರ ಕೋಟೆಗಳು ಸ್ವತಃ ಮುರಿದು ಬೀಳುತ್ತವೆ. ಬಂಧುಗಳೇ, kalarathri ತನ್ನ ಖಡ್ಗದಿಂದ ಅಸುರರ ಮೇಲೆ ದಾಳಿ ಮಾಡಿದಳು. ಅವಳ ಬೆಂಕಿ ಉಂಡೆಯಂತೆ ಧಗಧಗಿಸುವ ಕಣ್ಣುಗಳ ಮಿಂಚಿಗೆ ಅಸುರರ ಅಸ್ತ್ರಗಳು ಭಸ್ಮವಾಗುತ್ತವೆ. ಈ ರೌದ್ರಾವತಾರಕ್ಕೆ ತಡೆ ನೀಡಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಈ ಭಯಾನಕ ಯುದ್ಧದಲ್ಲಿ ರಕ್ತ ಬೀಜಾಸುರರೊಂದಿಗೆ ಯುದ್ಧ ಮಾಡುವ ವೇಳೆ ಅವರ ರಕ್ತ ಭೂಮಿಗೆ ಬೀಳದಂತೆ ಕುಡಿದು ಸಂಹಾರ ಮಾಡುತ್ತಾಳೆ. ಇದರಿಂದ ದುಷ್ಟಶಕ್ತಿಗಳು ನಾಶವಾದವು ಮತ್ತು ದೇವಾದಿ ದೇವತೆಗಳು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟರು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ ಅಜ್ಞಾನ ಮತ್ತು ದುಷ್ಟತನವನ್ನ ನಾಶ ಮಾಡಲು ಉಗ್ರ ರೂಪವನ್ನೇ ತಾಳಬೇಕು ಎಂಬುದನ್ನ ಈ kalarathri ರೂಪ ನಮಗೆ ಸೂಚಿಸುತ್ತದೆ. ಈಕೆಯನ್ನ ಆರಾಧಿಸುವುದರಿಂದ ಧೈರ್ಯ ಮತ್ತು ಶಕ್ತಿ ಹೆಚ್ಚುತ್ತದೆ. ಭಯ ಆತಂಕಗಳು ದೂರವಾಗುತ್ತವೆ. ಸಿದ್ಧಿಗಳು ಅಂದರೆ ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ. ಆರೋಗ್ಯ ಮತ್ತು ರಕ್ಷಣೆಯನ್ನ ಈ ದೇವಿ ನೀಡುತ್ತಾಳೆ. ಬಂಧುಗಳೇ, ಈ ಕಾಳರಾತ್ರಿಯ ಬಗ್ಗೆ ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ದುರ್ಗೆ ಈ ಅವತಾರ ಮತ್ತು ನಿಮಗೆ ಧೈರ್ಯವನ್ನ ಕಲಿಸುತ್ತದೆ. ನವರಾತ್ರಿಯ ಏಳನೇ ದಿನ ಕಾಲದೇವಿಯನ್ನ ನೆನೆಯುವುದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಕತ್ತಲೆ ಅಡೆತಡೆಗಳು ದೂರವಾಗಲಿ. ಅವಳ ಆಶೀರ್ವಾದದಿಂದ ನಿಮ್ಮ ಹೃದಯದಲ್ಲಿ ಬೆಳಕು, ಧೈರ್ಯ ಮತ್ತು ಶಾಂತಿ ತುಂಬಲಿ ಎಂದು ಆಶಿಸುತ್ತೇನೆ. ಇದೇ ರೀತಿ ಕುತೂಹಲಕಾರಿ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಇಂತಿ ನಿಮ್ಮ Vanasiri Public Trend's, Mysuru. ಧನ್ಯವಾದಗಳು.